ಫೆಬ್ರವರಿ 2ರಿಂದ 5ರ ತನಕ ನಿಚ್ಚಲಮಕ್ಕಿ ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನಾ ವರ್ಧಂತಿ ಮಹೋತ್ಸವ ಹಾಗೂ ಪಾಲಕಿ ಮಹೋತ್ಸವ ಕಾರ್ಯಕ್ರಮ. ಭಟ್ಕಳ್ ನಾಮಧಾರಿ ಸಮಾಜದ ಗುರುಮಠ ನಿಚ್ಚಲಮಕ್ಕಿ ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನಾ ವರ್ಧಂತಿ ಮಹೋತ್ಸವ ಹಾಗೂ ಪಾಲಕಿ ಮಹೋತ್ಸವ ಕಾರ್ಯಕ್ರಮವು ಫೆಬ್ರವರಿ 2ರಿಂದ 5ರ ತನಕ ನಡೆಯಲಿದೆ ಎಂದು ನಾಮಧಾರಿ ಸಮಾಜದ ಅಧ್ಯಕ್ಷ ಅರುಣ್ ನಾಯ್ಕ್ ಹೇಳಿದರು. ಅವರು ನಿಚ್ಚಲಮಕ್ಕಿ ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನದಲ್ಲಿ ಕರೆಯಲಾದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಫೆಬ್ರವರಿ 2 ರವಿವಾರದಂದು ದೇವಸ್ಥಾನದ ಪ್ರಧಾನ ಅರ್ಚಕರ ನೇತೃತ್ವದಲ್ಲಿ ನಿಚ್ಚಲಮಕ್ಕಿ ಶ್ರೀ ತಿರುಮಲ ವೆಂಕಟರಮಣ ದೇವರ 8ನೇ ಪುನರ್ ಪ್ರತಿಷ್ಠಾಂಗದ ವರ್ಧಂತಿ ಮಹೋತ್ಸವ ನಡೆಯಲಿದ್ದು, ಸಕಲ ಧಾರ್ಮಿಕ ವಿಧಿವಿಧಾನಗಳು ನಡೆಯಲಿದೆ. ಫೆಬ್ರವರಿ 3 ಸೋಮವಾರದಂದು ಸಂಜೆ 7 ಗಂಟೆಗೆ ಶ್ರೀ ಪದ್ಮಾವತಿ ಅಮ್ಮನವರ ಪಾಲಕಿಯ ಆಗಮನ ಆಗಲಿದೆ. ಫೆಬ್ರವರಿ 4ರಂದು ಬೆಳಗ್ಗೆ 10:30ಕ್ಕೆ ಪರಮ ಪೂಜ್ಯ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮ, ಪೂಜ್ಯ ಗುರುಗಳಿಂದ ಆಶೀರ್ವಚನ, ಮಂತ್ರಾಕ್ಷತೆ ಹಾಗೂ ಪ್ರಸಾದ ವಿತರಣೆ ನಡೆಯಲಿದೆ. ಮಧ್ಯಾಹ್ನ 12:30ಕ್ಕೆ ಮಹಾಮಂಗಳಾರತಿ, 1 ಗಂಟೆಯಿಂದ 3 ಗಂಟೆಯ ತನಕ ಮಹಾ ಅನ್ನ ಸಂತರ್ಪಣೆ ನಡೆಯಲಿದೆ. ಸಂಜೆ 3:30ರಿಂದ ಶ್ರೀದೇವರ ಪಾಲಕ್ಕಿ ಮೆರವಣಿಗೆ ನಡೆಯಲಿದ್ದು, ರಾತ್ರಿ 11 ಗಂಟೆಗೆ ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿತರಣೆ ನಡೆಯಲಿದೆ ಎಂದು ತಿಳಿಸಿದರು. ಈ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದ ಜನರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿದರು. ಫೆಬ್ರವರಿ 5ರಂದು ಬೆಳಗ್ಗೆ 8:30ಕ್ಕೆ ಶ್ರೀದೇವರಿಗೆ ಓಕಳಿ ಸೇವೆ, 11 ಗಂಟೆಗೆ ಫಲಾವಳಿ ವಸ್ತುಗಳ ವಿಲೇವಾರಿ, ಸಂಜೆ 7 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ರಾತ್ರಿ 9:30ಕ್ಕೆ ತ್ರಿನೇತ್ರ ಕಲಾ ತಂಡ ಉಪಲಾಡಿ ಇವರಿಂದ ಸಾಮಾಜಿಕ ನಾಟಕ ಪಂಚದೀವಟಿಗೆ ಪ್ರದರ್ಶನ ನಡೆಯಲಿದೆ ಎಂದು ಹೇಳಿದರು. ಶ್ರೀದೇವರ ಪಾಲಕಿ ಉತ್ಸವಕ್ಕೆ ಹೊರೆ ಕಾಣಿಕೆ ಸಮರ್ಪಿಸುವವರು ಫೆಬ್ರವರಿ 2ರಿಂದ 3ರ ಒಳಗೆ ಸಮರ್ಪಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಹೇಳಿದರು.
ಇಲ್ಲಿ ದೇವಸ್ಥಾನದಲ್ಲಿ ಪಾಲ್ಗೊಳ್ಳಬೇಕಾಗಿ ನಮ್ಮ ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ತೇನೆ. ಹಾಗೆ 2ನೇ ತಾರೀಕಿಗೆ, 1ನೇ ತಾರೀಕಿಂದ ರಾತ್ರಿಯಿಂದ ಕಾರ್ಯಕ್ರಮ ಶುರು ಆಗ್ತದೆ. ಧಾರ್ಮಿಕ ಕಾರ್ಯಕ್ರಮ, ಹೋಮ ಹವನಗಳು ಶುರು ಆಗ್ತದೆ. 2ನೇ ತಾರೀಕಿಗೆ ವರ್ಧಂತಿ ಉತ್ಸವ ಇರ್ತದೆ. ವರ್ಧಂತಿ ಉತ್ಸವ 2ನೇ ತಾರೀಕಿಂದ ಶುರು ಆಗ್ತದೆ. ಹಾಗೆ 3ನೇ ತಾರೀಕಿಗೆ ಗದಗಿಯಿಂದ 7 ಗಂಟೆಗೆ ಸಂಜೆಗೆ ಪಾಲ್ಕಿ ಬರ್ತದೆ. ಗದಗಿ ಪದ್ಮಾವತಿ ಅಮ್ಮನವರ ಪಾಲ್ಕಿ ಬರ್ತದೆ ಸಂಜೆ 7 ಗಂಟೆಗೆ. 4ನೇ ತಾರೀಕಿಗೆ ನಮ್ಮದು ಪಾಲ್ಕಿ ಮಹೋತ್ಸವ ಬೆಳಿಗ್ಗೆಯಿಂದಲೇ ಶುರು ಆಗ್ತದೆ. ಆ ಗುರುಗಳು, ನಮ್ಮ ಸಮಾಜದ ಗುರುಗಳು ಒಂದು 11:30ಗೆ ಅವ್ರದ್ದು ಒಂದು ಆಶೀರ್ವಚನ ಇರ್ತದೆ. ತಾವೆಲ್ಲರೂ ಬಂದು ಅದರ ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತೇಳಿ ತಮ್ಮಲ್ಲಿ ವಿನಂತಿಗಳನ್ನು ಮಾಡ್ತೇನೆ. ಹಾಗೆ 5ನೇ ತಾರೀಕಿಗೆ ಹೋಕಳಿ ಇರ್ತದೆ ಬೆಳಿಗ್ಗೆ. ಅದಕ್ಕೂ ಸಹ ಎಲ್ಲರೂ ನಮ್ಮ ಭಕ್ತಾದಿಗಳು, ನಮ್ಮ ಸದ್ಭಕ್ತರು ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು.
ಒಂಥರ ಬ್ಲರ್ ಆಗ್ತೈತಿ.
ಹಾಗೆ ಪಾಲ್ಕಿ ಉತ್ಸವದಲ್ಲಿ ನಮ್ಮ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು. ಮತ್ತೆ ಭಕ್ತಾದಿಗಳು ನಾವೆಲ್ಲ ನಮ್ಮ ಸಮಾಜ ಬಿಟ್ಟು ಮತ್ತೆ ನಮ್ಮ ಹಿಂದೂ ಸಮಾಜದ ಎಲ್ಲರೂ ಪ್ರತಿಯೊಬ್ಬರು ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಈ ಸಂದರ್ಭದಲ್ಲಿ ಕೃಷ್ಣ ನಾಯ್ಕ್ ಆಸರಕೇರಿ, ಪ್ರಕಾಶ್ ನಾಯ್ಕ್, ಶಂಕರ್ ನಾಯ್ಕ್, ಎಂಕೆ ನಾಯ್ಕ್, ಮಹಾಬಲೇಶ್ವರ್ ನಾಯ್ಕ್, ಶ್ರೀಧರ್ ನಾಯ್ಕ್, ವಿಠ್ಠಲ್ ನಾಯ್ಕ್ ಮುಂತಾದ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.